Hi guys, welcome back to my YouTube channel. ಹೇಗಿದ್ದೀರಾ? ಸೈಯದ್ ಮದನಿ ದರ್ಗಾ ಉಳ್ಳಾಲ ಇದರ ಉರುಸಿಗೆ ನಿಮಗೆ ಸ್ವಾಗತ. ಅದೇ ರೀತಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ ವಿಡಿಯೋವನ್ನು ಆದಷ್ಟು. ನೋಡಿ ಹೇಗಿದೆ ಅಂತ ಉರುಸ್ ಕಾರ್ಯಕ್ರಮ. ಇದು ಇನ್ನು ಫೋರ್ ಡೇಸ್ ಇರ್ತದೆ, ಹದಿನೆಂಟರವರೆಗೆ ಇದೆ ಇದು. ಬನ್ನಿ, ನೀವು ಸಹ ಪಾಲ್ಗೊಳ್ಳಿ. ಹಾಗೆಯೇ ವಾಲಂಟಿಯರ್ಸ್ ಎಲ್ಲ ಚೆನ್ನಾಗಿ ಇಲ್ಲಿ ಸಹಕರಿಸ್ತಾರೆ ನಿಮಗೆ. ಎಲ್ಲ ಧರ್ಮದವರು ಸಹ ಬಂದು ಪಾಲ್ಗೊಂಡಿದ್ದಾರೆ ಇದರಲ್ಲಿ. ನೋಡಿ, ಜನಸಾಗರ ಹೇಗೆ ಬರ್ತಾ ಇದೆ ಇಲ್ಲಿ ಸಹ.
ಶಬೀರ್ ಮಾಸ್ತಿಕಟ್ಟೆ ಭಾಗത്തിൽ ಕಾರ್ಯನಿರ್ವಹಿಸಿದ ಸಬೀರ್ ಸಂದಲ್ ಮೇಲಂಗಡಿ ಇತ್ತು ಬಿಡುತ್ತೀರಾ ಡೈರೆಕ್ಟ್ ಪ್ಯಾಂಟ್ ಇತ್ತು ಬಸ್ತಿ ಭಾಗ ಇತ್ತು ಆ ಸೈಡ್ ಬರುವ ಅನುಮತಿ ಆಗಿ ಕೊಡ್ಕೊಂಡು ಮಾಸ್ತಿಕಟ್ಟೆ ಒಳ ರಸ್ತೆಯಲ್ಲಿ ಬಿಡುವ ಅವಕಾಶ ಇಲ್ಲ.
എ ടി എം കാർഡ് കിട്ടിയിരിക്കുന്നു. സന്ദർശകരുടെ ഗമന
ಎಲ್ಲ ಧರ್ಮದವರಿಗೂ ಹತ್ತಿರದಿಂದ ನೋಡಲಿಕ್ಕೆ ಅವಕಾಶ ಇದೆ. ವಾಲಂಟಿಯರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ ಚೆನ್ನಾಗಿ. ನಾನು ಸಹ ಫಸ್ಟ್ ಟೈಮ್ ಹೋಗಿದ್ದು. ಇದು ಐದು ವರ್ಷಕ್ಕೊಮ್ಮೆ ಬರುದಂತೆ.
ഒരു മൊബൈൽ കിട്ടിയിരിക്കുകയാണ്. അതിന്റെ ഉടമസ്ഥൻ ദർഗാ പരിസരത്തിലുണ്ടെങ്കിൽ പെട്ടെന്ന് എൻക്വയറി ഓഫീസുമായി ബന്ധപ്പെടുക.
لا إله إلا الله وأشهد أن محمدا عبده ورسوله.
ಇಲ್ಲಿ ಎಲ್ಲ ಧರ್ಮದ ಬಾಂಧವರಿಂದ ನೋಡಿ ಹೊರೆ ಕಾಣಿಕೆಗಳು ಸಹ ಬರ್ತಾ ಇದೆ. ಎಲ್ಲ ಗ್ರಾಮಸ್ಥರು ಸಹಕರಿಸಿ ಸಹಕರಿಸಿದ್ದಾರೆ ಇದಕ್ಕೆ. ಹಾಗೆಯೇ ಪಾರ್ಟ್ ಟೂ ಅಲ್ಲಿ ಸಿಗ್ತೀನಿ ನಿಮ್ಮ ಜೊತೆ. Bye, thank you.